Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಜಿಲ್ಲೆಯ ರಜನಿ ನಗರದಲ್ಲಿ ಬಾಬ್ರಿ ಮಸೀದಿಗೆ ಅಡಿಗಲ್ಲು ಹಾಕಿರುವ ವಿಚಾರ ದೇಶಾದ್ಯಂತ ಸದ್ದು ಮಾಡ್ತಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನ ಬಳಿಕ ತಣ್ಣಗಾದ ಅಯೋಧ್ಯೆಯ ಬಾಬ್ರಿ ಮಸೀದಿ ವಿವಾದದ ಕಿಚ್ಚು ಇದೀಗ ಪಶ್ಚಿಮ ಬಂಗಾಳದ ಬಾಬ್ರಿ ಮಸೀದಿ ನಿರ್ಮಾಣ ನಿರ್ಧಾರದ ಮೂಲಕ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಮಮತಾ ಬ್ಯಾನರ್ಜಿ ನೇತೃತ್ವದ ತೃಣಮೂಲ ಕಾಂಗ್ರೆಸ್ನಿಂದ ಅಮಾನತಾಗಿರೋ ಭರತ್ಪುರ ಕ್ಷೇತ್ರದ ಶಾಸಕ ಹುಮಾಯೂನ್ ಕಬೀರ್ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿ ಧ್ವಂಸಗೊಂಡ ದಿನದಂದೇ ಸೌದಿ ಅರೇಬಿಯಾದ ಇಬ್ಬರು ಮೌಲ್ವಿಗಳ ಉಪಸ್ಥಿತಿಯಲ್ಲಿ ಬಾಬರಿ ಮಸೀದಿ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿರೋದು ಚುನಾವಣೆಯ ಹೊಸ್ತಿಲಲ್ಲಿರುವ ಬಂಗಾಳದ ರಾಜಕೀಯಕ್ಕೆ ಹೊಸ ದಿಕ್ಕು ತೋರಿಸೋ ಮುನ್ಸೂಚನೆ ಕೊಟ್ಟಿದೆ. ಪೂರ್ವ ನಿಶ್ಚಯದಂತೆ ಬಾಬರಿ ಮಸೀದಿ ನಿರ್ಮಿಸಲಾಗುವುದು. ಇದು ಮುಸ್ಲಿಮರ ಘನತೆಯ ಹೋರಾಟ. ಈ ಮಸೀದಿಯ ಆವರಣದಲ್ಲಿ 300 ಹಾಸಿಗೆಗಳ ಆಸ್ಪತ್ರೆ, ಹೆಲಿಪ್ಯಾಡ್, ಹೋಟೆಲ್ ಮತ್ತು ಶಾಲೆಯನ್ನ ನಿರ್ಮಿಸಲಾಗುವುದು. ಇದರ ಅಂದಾಜು ವೆಚ್ಚ 300 ಕೋಟಿ ರೂಪಾಯಿ ಅಂತ ರೂಪುರೇಷೆಯನ್ನ ಕಬೀರ್ ಮುಂದಿಟ್ಟಿದ್ದಾರೆ. ಆದರೆ ಈ ವಿವಾದದ ನಿರ್ಧಾರದಿಂದ ಟಿಎಂಸಿ ಸಂಪೂರ್ಣವಾಗಿ ಅಂತರವನ್ನ ಕಾಯ್ದುಕೊಂಡಿದ್ದು, ಇದು ಪಕ್ಷದ ನಿರ್ಧಾರ ಅಲ್ಲ ಅಂತ ಸ್ಪಷ್ಟಪಡಿಸಿದೆ. ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯನ್ನ ಕಳೆದುಕೊಂಡ ಬಗ್ಗೆ ಮುಸ್ಲಿಂ ಸಮುದಾಯದವರಿಗೆ ಈಗಲೂ ನೋವಿದೆ ಅನ್ನೋದನ್ನ ಈ ಬೆಳವಣಿಗೆ ತೋರಿಸಿದೆ. ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿ ನಿರ್ಮಾಣ ಪ್ರಕ್ರಿಯೆಗೆ ಇನ್ನೂ ಚಾಲನೆಯೇ ಸಿಕ್ಕಿಲ್ಲ. ಸುಪ್ರೀಂ ಕೋರ್ಟ್ನ ಸೂಚನೆಯಂತೆ ಪರಿಹಾರದ ರೂಪದಲ್ಲಿ ಸರ್ಕಾರ ನೀಡಿರುವ ಜಾಗದಲ್ಲಿ ಆಸ್ಪತ್ರೆ ಕಟ್ಟುವ ಬಗ್ಗೆ ಚಿಂತನೆಗಳಿವೆ. ಏತನ್ಮಧ್ಯೆ ಪಶ್ಚಿಮ ಬಂಗಾಳದಲ್ಲಿ ಬಾಬರಿ ಮಸೀದಿ ನಿರ್ಮಾಣ ಆಗ್ತಿದೆ ಎಂಬ ಸುದ್ದಿ ಮುಸ್ಲಿಂ ಸಮುದಾಯದಲ್ಲಿ ಸಂಚಲನಕ್ಕೆ ಕಾರಣ ಆಗಿದ್ದು, ಅಡಿಗಲ್ಲು ಹಾಕಿದ 4 ದಿನದಲ್ಲಿ 5 ಕೋಟಿ ರೂಪಾಯಿಗೂ ಅಧಿಕ ಧನ ಸಹಾಯ ಹರಿದು ಬಂದಿದೆ. ಹಾಗಾದ್ರೆ ಮಮತಾ ಬ್ಯಾನರ್ಜಿ ಆತಂಕಕ್ಕೆ ಕಾರಣ ಏನು? 2026ರ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಪಶ್ಚಿಮ ಬಂಗಾಳದ ವಿಧಾನಸಭೆಗೆ ಚುನಾವಣೆ ನಡೆಯುತ್ತೆ. 4ನೇ ಬಾರಿಗೆ ಗದ್ದುಗೆ ಏರುವ ಕನಸು ಮಮತಾ ಬ್ಯಾನರ್ಜಿ ಅವರದ್ದು. ಪ್ರಧಾನ ಪ್ರತಿಪಕ್ಷವಾಗಿರುವ ಬಿಜೆಪಿಗೆ ಯಾವುದೇ ಧರ್ಮಾಧಾರಿತ ವಿಚಾರಗಳು ಚುನಾವಣೆಯ ಅಸ್ತ್ರವಾಗದಂತೆ ಎಚ್ಚರಿಕೆಯ ಹೆಜ್ಜೆಗಳನ್ನು ಇಡ್ತಿದ್ದಾರೆ ಮಮತಾ ಬ್ಯಾನರ್ಜಿ. ಈ ಹಂತದಲ್ಲಿ ಟಿಎಂಸಿ ಶಾಸಕನ ಈ ನಿರ್ಧಾರ ದೀದಿಯನ್ನ ಕೆರಳಿಸಿಬಿಟ್ಟಿದೆ. ಬಾಬರ್ ಹೆಸರಿನಲ್ಲಿ ಮಸೀದಿ ನಿರ್ಮಿಸಿದ್ರೆ ಮತ್ತೆ ವಿವಾದ ತಲೆ ಎತ್ತಬಹುದು. ಇದು ರಾಜಕೀಯ ಹಿನ್ನಡೆಗೆ ಕಾರಣ ಆಗಬಹುದು. ಅದು ಅಲ್ಲದೆ ಹಿಂದೂಗಳ ಧ್ರುವೀಕರಣಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತೆ ಆಗುತ್ತೆ ಅನ್ನೋದು ಮಮತಾ ಆತಂಕಕ್ಕೆ ಕಾರಣ ಆಗಿದೆ. ಈ ಕಾರಣದಿಂದಲೇ ಅವರು ವಿರೋಧ ವ್ಯಕ್ತಪಡಿಸಿದ್ದು ಮಾತ್ರವಲ್ಲದೆ ಆಪ್ತ ಮುಸ್ಲಿಂ ಮುಖಂಡರ ಮುಖಾಂತರ ಮಸೀದಿಗೆ ಅಡಿಗಲ್ಲು ಹಾಕುವ ಕೆಲಸವನ್ನ ತಡೆ ಹಿಡಿಯುವ ಪ್ರಯತ್ನವನ್ನು ಮಾಡಿದ್ರು. ಪಶ್ಚಿಮ ಬಂಗಾಳದಲ್ಲಿ ಭಗವದ್ಗೀತೆ ಪಠಣ ಸೃಷ್ಟಿಸಿದ ಹವಾ. ಬಾಬ್ರಿ ಮಸೀದಿ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದ ಮರುದಿನವೇ ಕೋಲ್ಕತ್ತಾದಲ್ಲಿ ಸನಾತನ ಸಂಸ್ಕೃತಿ ಸಂಸದ್ ಸಂಘಟನೆ ಆಯೋಜಿಸಿರುವ ಭಗವದ್ಗೀತೆ ಪಠಣ ಕಾರ್ಯಕ್ರಮ ರಾಜಕೀಯವಾಗಿಯೂ ಸದ್ದು ಮಾಡ್ತಾ ಇದೆ. ಕಾರ್ಯಕ್ರಮದಲ್ಲಿ 5 ಲಕ್ಷಕ್ಕೂ ಅಧಿಕ ಮಂದಿ ಪಾಲ್ಗೊಳ್ಳುವ ಮುಖಾಂತರ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸಿ ಆಡಳಿತ ನಡೆಸ್ತಾ ಇರುವ ದೀದಿ ಸರ್ಕಾರಕ್ಕೆ ಸಂದೇಶ ಕೊಡುವ ಕೆಲಸ ಆಗಿದೆ ಅಂತ ಸಂಘಟನೆ ಹೇಳಿಕೊಂಡಿದೆ. ಇನ್ನು ಭಗವದ್ಗೀತೆಯ ಪಠಣ ಕಾರ್ಯಕ್ರಮದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಬಿಜೆಪಿ ನಾಯಕ ದಿಲೀಪ್ ಘೋಷ್, ಅದ್ಭುತ ಕಾರ್ಯಕ್ರಮ ಕೋಲ್ಕತ್ತಾದಲ್ಲಿ ನಡೆದಿದೆ. ಪಶ್ಚಿಮ ಬಂಗಾಳದ ಹಿಂದೂಗಳು ಸದ್ಯ ಎಚ್ಚೆತ್ತುಕೊಂಡಿದ್ದಾರೆ. ಕಳೆದ ವರ್ಷ ಸಿಲಿಗುರಿಯಲ್ಲಿ 1 ಲಕ್ಷ ಮಂದಿ ಸೇರಿದ್ರು. ಈ ಬಾರಿ 5 ಲಕ್ಷಕ್ಕೆ ಏರಿಕೆ ಆಗಿರೋದು ಹಿಂದೂಗಳು ಜಾಗೃತ ಆಗಿರೋದನ್ನ ತೋರಿಸಿದೆ ಅಂತ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಬಾಬ್ರಿ ಮಸೀದಿಗೆ ಪರ್ಯಾಯ ದುರ್ಗಾ ದೇಗುಲ. ಮುರ್ಷಿದಾಬಾದ್ನಲ್ಲಿ ಬಾಬ್ರಿ ಮಸೀದಿ ನಿರ್ಮಾಣ ವಿವಾದದಿಂದ ಮತ ಬ್ಯಾಂಕ್ ಕಳೆದುಕೊಳ್ಳುವ ಆತಂಕಕ್ಕೆ ಒಳಗಾಗಿರುವ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅದಕ್ಕೆ ಪರ್ಯಾಯವಾಗಿ ಕೋಲ್ಕತ್ತಾದ ನ್ಯೂ ಟೌನ್ ಉಪನಗರದಲ್ಲಿ ದುರ್ಗಾ ದೇಗುಲವನ್ನ ನಿರ್ಮಿಸುವ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. ಹಿಂದೂ ಮತ ಬ್ಯಾಂಕ್ ಪ್ರಬಲವಾಗಿರುವ ಸಿಲಿಗುರಿಯ ಉತ್ತರ ಜಿಲ್ಲೆಯಲ್ಲಿ ಶಿವನಿಗೆ ಸಮರ್ಪಿತವಾದ ಮಹಾಕಾಲ್ ದೇವಾಲಯವನ್ನ ನಿರ್ಮಿಸೋದಕ್ಕೆ ಉದ್ದೇಶಿಸಲಾಗಿದೆ. ಇದಕ್ಕಾಗಿ ಬಂಗಾಳ ಸರ್ಕಾರ 25 ಎಕರೆ ಭೂಮಿಯನ್ನ ಮೀಸಲಿಟ್ಟಿದೆ ಅಂತ ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. ಇದು ಒಂದೆಡೆಯಲ್ಲಿ ನಷ್ಟವಾಗುವ ವೋಟ್ ಬ್ಯಾಂಕ್ ಅನ್ನ ಮತ್ತೊಂದು ಕಡೆ ಪ್ಯಾಚಪ್ ಮಾಡುವ ನಡೆಯಾಗಿದ್ದು, ಇದು ಟಿಎಂಸಿಯ ಒಡೆದು ಆಳುವ ನೀತಿ ಅಂತ ಬಿಜೆಪಿ ಪ್ರತಿಕ್ರಿಯೆ ಕೊಟ್ಟಿದೆ. ಮುಸ್ಲಿಂ ಮತಗಳ ವಿಭಜನೆ, ಬಿಜೆಪಿ ಹಾದಿ ಸುಗಮ. ಹುಮಾಯೂನ್ ಕಬೀರ್ನ ಹೊಸ ಪಕ್ಷ ಸ್ಥಾಪನೆಯ ನಡೆ ಪಶ್ಚಿಮ ಬಂಗಾಳದ ರಾಜಕೀಯದಲ್ಲಿ ಹೊಸ ಶಕೆ ಆರಂಭವಾಗುವ ಮುನ್ಸೂಚನೆ ಕೊಟ್ಟಿದೆ. ಕಬೀರ್ ಜೊತೆ ಓವೈಸಿ ಪಕ್ಷ ಕೂಡ ಕೂಡಿಕೆ ಮಾಡಿಕೊಂಡ್ರೆ ಬಂಗಾಳದಲ್ಲಿ ಹೊಸ ರಾಜಕೀಯ ಶಕ್ತಿ ಉದಯವಾಗುತ್ತೆ. ಪಶ್ಚಿಮ ಬಂಗಾಳದ ಆರಂಭದ ಚುನಾವಣೆಗಳಲ್ಲಿ ಮುಸ್ಲಿಂ ಸಮುದಾಯದ ಮತಗಳು ಸಹಜವಾಗಿ ಕಾಂಗ್ರೆಸ್ ಬುಟ್ಟಿಯಲ್ಲಿದ್ವು. ಆದರೆ 60ರ ದಶಕದಲ್ಲಿ ಕಾಂಗ್ರೆಸ್ನಿಂದ ವಿಭಜನೆಗೊಂಡು ರಚನೆಯಾದ ಬಂಗಾಳ ಕಾಂಗ್ರೆಸ್ನತ್ತ ಮುಸ್ಲಿಂ ಮತಗಳು ವಾಲಿದ್ವು. ಬಂಗಾಳ ಕಾಂಗ್ರೆಸ್ ಬಲ ಕಳೆದುಕೊಂಡು ಮುಂದೆ ಎಡಪಕ್ಷಗಳ ಜೊತೆ ವಿಲೀನವಾಯಿತು. ಈ ಹಂತದಲ್ಲಿ ಮುಸ್ಲಿಂ ಮತಗಳು ಬಹುಪಾಲು ಎಡಪಕ್ಷದ ಕಡೆಗೆ ವಾಲಿತ್ತು. ಈ ನಡುವೆ ಕಾಂಗ್ರೆಸ್ನಿಂದ ಹೊರಬಂದು 1997ರಲ್ಲಿ ತೃಣಮೂಲ ಕಾಂಗ್ರೆಸ್ ರಚಿಸಿ ಅಸ್ತಿತ್ವಕ್ಕೆ ಹೆಣಗಾಡುತ್ತಿದ್ದ ಮಮತಾ ಬ್ಯಾನರ್ಜಿಗೆ 2006ರ ಸಿಂಗೂರ್ ಟಾಟಾ ನ್ಯಾನೋ ವಿರುದ್ಧದ ಹೋರಾಟ ಹಾಗೂ 2007ರ ನಂದಿಗ್ರಾಮದಲ್ಲಿ ವಿಶೇಷ ಆರ್ಥಿಕ ವಲಯ ಸ್ಥಾಪನೆಯ ವಿರುದ್ಧದ ಹೋರಾಟ ದೊಡ್ಡ ಮಟ್ಟದ ಬೂಸ್ಟ್ ಕೊಡ್ತು. ಈ ಹೋರಾಟಕ್ಕೆ ಮುಸ್ಲಿಂ ಸಮುದಾಯದ ಬೆಂಬಲ ಕೂಡ ಸಿಕ್ತು. 2011ರ ವಿಧಾನಸಭಾ ಚುನಾವಣೆಯಲ್ಲಿ ಟಿಎಂಸಿ ಗದ್ದುಗೆಗೆ ಏರೋದಕ್ಕೆ ಇದೂ ಕೂಡ ಕಾರಣವಾಯಿತು. ಮುಸ್ಲಿಂ ಮತಗಳು ತಮ್ಮೊಂದಿಗೆ ಇರುವ ಕಾರಣಕ್ಕೆ ಮಮತಾ ಕೂಡ ಮುಸ್ಲಿಮರ ಓಲೈಕೆಗೆ ಮುಂದಾಗುವ ಮೂಲಕ ಹಿಂದೂ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗಿದ್ದರು.
ಕಬೀರ್ ಅವರ ಮಸೀದಿ ನಿರ್ಮಾಣ ಘೋಷಣೆ ಮತ್ತು ಹೊಸ ಪಕ್ಷ ಸ್ಥಾಪನೆ ಹೊಸ ಬೆಳವಣಿಗೆ 2026ರ ಬಂಗಾಳ ಚುನಾವಣೆಯಲ್ಲಿ ಬಿಜೆಪಿಗೆ ಲಾಭ ತಂದುಕೊಡಬಹುದು. ಒಂದೆಡೆ ಕಬೀರ್ ಅವರು ಮುಸ್ಲಿಂ ಮತಗಳನ್ನು ಚದುರಿಸಿ ತಮ್ಮತ್ತ ಧ್ರುವೀಕರಿಸಿದ್ರೆ, ಮತ್ತೊಂದೆಡೆ ಅದೇ ಮಸೀದಿ ನಿರ್ಮಾಣದ ವಿಚಾರ ಬಿಜೆಪಿಯತ್ತ ಹಿಂದೂ ಮತಗಳನ್ನ ಮತ್ತಷ್ಟು ಕ್ರೋಢೀಕರಿಸುವ ಸಾಧ್ಯತೆ ಇದೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಮುಸ್ಲಿಂ ಮತಗಳ ಮೇಲೆ ಮಮತಾ ಮಮಕಾರ. ರಾಜ್ಯದ 45ರಿಂದ 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುಸ್ಲಿಂ ಮತದಾರರು ಪ್ರಾಬಲ್ಯ ಹೊಂದಿದ್ದು, ಒಟ್ಟು 90 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿರ್ಣಾಯಕರಾಗಿದ್ದಾರೆ. 2021ರ ವಿಧಾನಸಭಾ ಚುನಾವಣೆಯಲ್ಲಿ 67%ರಷ್ಟು ಮುಸ್ಲಿಂ ಮತದಾರರು ತೃಣಮೂಲ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ರು. ಇಷ್ಟು ಮತ ಪ್ರಮಾಣವನ್ನು ಉಳಿಸಿಕೊಳ್ಳೋದೇ ಮಮತಾ ಬ್ಯಾನರ್ಜಿಗೆ ಸದ್ಯ ದೊಡ್ಡ ಸವಾಲಾಗಲಿದೆ. 2011ರಲ್ಲಿ ರಾಜ್ಯದಲ್ಲಿ ಮುಸ್ಲಿಂ ಶಾಸಕರ ಸಂಖ್ಯೆ 67 ಇದ್ದದ್ದು 2016ರಲ್ಲಿ 57ಕ್ಕೆ ಇಳಿದಿದೆ. 2021ರಲ್ಲಿ ಮತ್ತಷ್ಟು ಇಳಿಕೆಯಾಗಿ 41ಕ್ಕೆ ತಲುಪಿತ್ತು.